ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಆರ್ ಸೆವೆನ್ಗೆ ಸ್ವಾಗತ. ನಾನು ರೀಟಾ. ಬಸ್ಸ್ ಕಂಡಕ್ಟರ್ ನ ಪೋಸ್ಕೊ ಕೇಸ್ ರದ್ದು ಪಡಿಸಿ ಸರ್ಕಾರಕ್ಕೆ ಕರ್ನಾಟಕ ರಣಧೀರ ಪಡೆ ಒತ್ತಾಯ. ಬೆಳಗಾವಿಯ ಬಾಳೇಕುಂದ್ರಿಯಲ್ಲಿ ಬಸ್ ನಿರ್ವಾಹಕ ಮಹಾದೇವ್ ಹುಕ್ಕೇರಿ ಮೇಲಿನ ಹಲ್ಲೆ ಹಾಗೂ ಅವರ ವಿರುದ್ಧ ಪೋಕ್ಸೊ ಪ್ರಕರಣ ದಾಖಲಿಸಿದ್ದನ್ನು ಖಂಡಿಸಿ ಸಿಂದಗಿ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಕರ್ನಾಟಕ ರಣಧೀರ ಪಡೆ ಕಾರ್ಯಕರ್ತರು ಟೈರ್ಗೆ ಬೆಂಕಿ ಹಚ್ಚುವ ಮೂಲಕ ಪ್ರತಿಭಟನೆ ನಡೆಸಿದರು. ಕನ್ನಡ ಭಾಷೆಗೆ ಇಲ್ಲಿ ಮೊದಲ ಆದ್ಯತೆ. ಹೊರಗಡೆಯಿಂದ ಬಂದಿರುವ ಮರಾಠಿಗರು ಕನ್ನಡ ಕಲಿತು ಸೌಹಾರ್ದತೆಯಿಂದ ಬದುಕಬೇಕೇ ವಿನಃ ಮರಾಠಿ ಕಲಿಯುವಂತೆ ಕನ್ನಡಿಗರನ್ನು ಒತ್ತಾಯಿಸುವುದನ್ನು ಸಹಿಸುವುದಿಲ್ಲ. ಹಲ್ಲೆಗೆ ಒಳಗಾದ ಬಸ್ ಕಂಡಕ್ಟರ್ ಮೇಲೆ ಸುಳ್ಳು ಪೋಸ್ಕೊ ಪ್ರಕರಣ ದಾಖಲು ಮಾಡಿದ ಪೊಲೀಸ್ ಅಧಿಕಾರಿ ಕಲ್ಯಾಣ್ ಶೆಟ್ಟಿಗೆ ವಜಾಗೊಳಿಸಿ, ಹಲ್ಲೆ ಮಾಡಿದ ಮರಾಠಿ ಪುಂಡರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ಹಾಗೂ ಸಿಂದಗಿಯಿಂದ ಪುಣೆಗೆ ಹೋಗುವ ಬಸ್ ಚಾಲಕರು ಮತ್ತು ನಿರ್ವಾಹಕನಿಗೆ ಮುಖಕ್ಕೆ ಮಸಿ ಬಳಿದ ಮರಾಠಿ ಪುಂಡರ ಕೃತ್ಯಕ್ಕೆ ಕರ್ನಾಟಕ ರಣಧೀರ ಪಡೆ ಉತ್ತರ ಕರ್ನಾಟಕ ಅಧ್ಯಕ್ಷ ಸಂತೋಷ್ ಮುನಿಗಿರಿ ಖಂಡಿಸಿದರು.
ಕಲ್ಯಾಣ್ ಕುಮಾರ್ ಶೆಟ್ಟಿ ಅವನಿಗೆ ಅವನಿಗೆ ವಜಾನ ಮಾಡಬೇಕು, ಅವನಿಗೆ ವಜಾನ ಮಾಡಬೇಕು, ಸಸ್ಪೆಂಡ್ ಅನ್ನ ಮಾಡ್ಬೇಕಂತೇಳಿ ನಾವು ಕರ್ನಾಟಕ ರಣಧೀರ ಪಡೆಯಿಂದ ಆಜ್ಞೆಯನ್ನು ಹೊರಡಿಸ್ತಾ ಇದ್ದೇವೆ. ಹೆಡ್ ಮಾರ್ಟಿನ್ ಆಗಿರ್ತಕ್ಕಂಥ ಕಮಿಷನರ್ ಸಾಹೇಬ್ರಿಗೆ ಹೇಳ್ತಾ ಇದ್ದೀನಿ, ನೀವು ದಯವಿಟ್ಟು ಅವನನ್ನು ಕೂಡಲೇ ದಯವಿಟ್ಟು ಕೂಡಲೇ ಅಮಾನತನ್ನ ಮಾಡಬೇಕು ಕಲ್ಯಾಣ್ ಕುಮಾರನ ಒಬ್ಬ ಸಿ ಪಿ ಐಗೆ. ಮತ್ತೆ ಬೆಳಗಾವಿದಲ್ಲಿ ಕರ್ ಸಿಂದಗಿಯಿಂದ ಹೋಗಿರ್ತಕ್ಕಂಥ ಬಸ್ಸು ಪುನಾದಲ್ಲಿ, ಸಿಂದಗಿ ಪುನಾ ಬಸ್ ಹೋಗಿರ್ತಕ್ಕಂಥದ್ದು ಬಸ್ಸಿಗೆ ಅಲ್ಲಿರ್ತಕ್ಕಂಥ ಶಿವಸೇನೆ ಮರಾಠಿಗರು ಸಿಂದಗಿಯ ಕಂಡಕ್ಟರ್ ಡ್ರೈವರ್ಗಳ ಮೇಲೆ ಮಸಿಯನ್ನ ಎಳೆದು ಅವ್ರಿಗೆ ಹಲ್ಲೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಜೈ ಮಹಾರಾಷ್ಟ್ರ ಅಂತ ಅನ್ನಿಸ್ತಾರೆ. ಅದಕ್ಕೆ ನಮ್ದು ತೀವ್ರವಾದ ಖಂಡನೆ ಇದೆ ಅಂತಕ್ಕಂಥ ಮಾತನ್ನು ಇವತ್ತಿನ ಈ ವೇದಿಕೆ ಮುಖಾಂತರ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಮತ್ತೆ ಕಲ್ಯಾಣ ಕರ್ನಾಟಕದಿಂದ ಹೋಗಿರ್ತಕ್ಕಂಥ ಬಸ್ಸಿನ ಡ್ರೈವರ್ ಮೇಲೆ ನಿನ್ನೆ ನಿನ್ನೆ ಅಲ್ಲ ಮೊನ್ನೆ ಅವ್ರಿಗೆ ಅದೇ ಮಹಾರಾಷ್ಟ್ರದಲ್ಲಿ ಇರ್ತಕ್ಕಂಥ ಶಿವಸೇನೆ ಪುಂಡರು ಅವರಿಗೆ ಮುಖಕ್ಕೆ ಮಸಿ ಬಳಿಯುವಂತ ಕೆಲಸವನ್ನ ಮಾಡ್ತಾರೆ. ಅಲ್ಲಿರ್ತಕ್ಕಂಥ ಕನ್ನಡಿಗರ ಡ್ರೈವರ್ ಮೇಲೆ, ಕಂಡಕ್ಟರ್ ಮೇಲೆ. ಬಂಧುಗಳೇ, ಬೆಳಗಾವಿ ಭಾರತ ದೇಶಕ್ಕೆ ಯಾವ ತರ ಕಾಶ್ಮೀರ ಮುಖ್ಯನೋ ಕರ್ನಾಟಕದ ಕಾಶ್ಮೀರ ಅಂತ ಕರಿತೀವಿ ಬೆಳಗಾವಕ್ಕೆ. ಅದಕ್ಕೆ ನಮಗೆ ಈಗಾಗಲೇ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಆದೇಶ ಆಗಿದೆ. ಬೆಳಗಾವು ಕನ್ನಡಿಗರ ಆಸ್ತಿ, ಬೆಳಗಾವು ಕರ್ನಾಟಕಕ್ಕೆ ಸೇರಿದ್ದು ಅಂತೇಳಿ ಮರಾಠಿಗರ ಪುಂಡಾಟ ಇನ್ನು ಮುಂದೆ ನಾವು ನಡೆಸಿಕೊಡೋದಿಲ್ಲ. ಯಾಕೆ ಮಾತು ಹೇಳ್ತಾ ಇದ್ದೀವಿ ಅಂದ್ರೆ, ನಾವು ಕನ್ನಡಿಗರು ವಿಶಾಲ ಹೃದಯದವರು. ಮರಾಠಿಗರಿಗೆ ಒಂದು ಮಾತನ್ನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ನಾವು ಕನ್ನಡಿಗರು ವಿಶಾಲ ಹೃದಯದವರು. ನೀವು ನೀರು ಕೇಳಿದ್ರೆ ನಾವು ಎಳ್ನೀರು ಕೊಟ್ಟೆವು. ನೀವು ನೀರು ಕೇಳಿದ್ರೆ ನಾವು ಎಳ್ನೀರು ಕೊಟ್ಟೆವು. ನೀವು ಕಬ್ಬು ಕೇಳಿದ್ರೆ ಕಬ್ಬಿನ ಹಾಲನ್ನೇ ಕೊಟ್ಟೆವು. ನೀವು ಕಬ್ಬು ಕೇಳಿದ್ರೆ ನಾವು ಕಬ್ಬಿನ ಹಾಲನ್ನೇ ಕೊಟ್ಟೆವು. ಕನ್ನಡಿಗರ ತಂಟೆಗೆ ಏನಾದ್ರೂ ಬಂದ್ರೆ ನಿಮ್ಮ ಎದೆಯನ್ನು ಸೀಳಿ ಬಿಟ್ಟೆವು ಅನ್ನತಕ್ಕಂಥ ಮಾತನ್ನ ಇವತ್ತಿನ ಈ ವೇದಿಕೆ ಮುಖಾಂತರ ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಬಂಧುಗಳೇ, ಯಾರಪ್ಪಂದ ಏನೈತಿ ಬೆಳಗಾವಿ ನಮ್ದೈತಿ. ಯಾರಪ್ಪಂದ ಏನೈತಿ ಬೆಳಗಾವಿ ನಮ್ದೈತಿ. ಇನ್ನು ಮುಂದೆ ಎಂ ಇ ಎಸ್ ಪುಂಡಾಟಿಕೆ ನಡೆಸ ನಡೆಸೋದಕ್ಕೆ ನಾವು ಬಿಡೋದಿಲ್ಲ. ಅವ್ರು ಏನಂತಾರೆ, ಏಕ್ ಮರಾಠ ಲಾಕ್ ಮರಾಠ. ನಾವು ಹೇಳ್ತೀವಿ, ನಿಮ್ಮ ಲಾಕ್ ಮರಾಠಿಗೆ ಒಬ್ಬ ಕನ್ನಡಿಗ ಸಾಕು ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಬಂಧು.